Gadag ಜಿಲ್ಲೆ ರೋಣ ಪಟ್ಟಣದಲ್ಲಿ Gttc ಕಾಲೇಜ್ ಕಟ್ಟಡದ ಭೂಮಿ ಪೂಜಾ ಉದ್ಘಾಟನೆಯನ್ನ ಶಾಸಕ ಜಿಎಸ್ ಪಾಟೀಲ್ ಅವರು ನೆರವೇರಿಸಿದರು. 50 ಕೋಟಿ ರೂಪಾಯಿ ವೆಚ್ಚದ ಉಪಕರಣ ಮತ್ತು ತರಬೇತಿ ಕೇಂದ್ರ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿ ಮಾತನಾಡಿದ ಅವರು, ವಿಶೇಷವಾಗಿ ನಮ್ಮ ರೋಣ ವಿಭಾಗದ ವಿದ್ಯಾರ್ಥಿಗಳಿಗೆ ಕಲಾಭಿವೃದ್ಧಿ ಹಾಗೂ ಉಪಕರಣ ತರಬೇತಿ ಕುರಿತು ಧಾರವಾಡ, ಬೆಂಗಳೂರು, ಹುಬ್ಬಳ್ಳಿ ಈ ರೀತಿ ಬೇರೆ ಬೇರೆ ಊರಿಗೆ ಹೋಗಿ ವಿದ್ಯಾಭ್ಯಾಸ ಮಾಡುವಂತಹ ಸ್ಥಿತಿ ಇತ್ತು. ಈ ಒಂದು ಕಾಲೇಜು ನಮ್ಮ ಭಾಗದಲ್ಲಿ ಅವಶ್ಯಕತೆ ಇದೆ. ಇದರಿಂದ ಈ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಅವರ ಕೌಶಲ್ಯವನ್ನ ಅಭಿವೃದ್ಧಿಪಡಿಸಿಕೊಳ್ಳಲು, ಅವರ ಜೀವನೋಪಾಯಕ್ಕಾಗಿ ನಡೆಸುವ ವಿದ್ಯೆಯನ್ನ ಈ ಒಂದು ಕಾಲೇಜಿನಲ್ಲಿ ಸಿಗುತ್ತದೆ. ಅದನ್ನ ಅರಿತು ನಮ್ಮ ರೋಣ ನಗರಕ್ಕೆ ಇಂತಹ ಒಂದು ಶಿಕ್ಷಣದ ಒತ್ತು ನೀಡಿ ನಿಮಗೆ ಸಹಕಾರ ನೀಡಿದಂತಹ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಹಾಗೂ ಡಿಕೆ ಶಿವಕುಮಾರ್ ಅವರಿಗೆ ಕೃತಜ್ಞತೆ ಸಲ್ಲಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಗುರುಪಾದ ಮಹಾಸ್ವಾಮಿಗಳು, ಗುಲ್ಗಂಜಿ ಮಠ ರೋಣ, ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ರೋಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಜಿಎಸ್ ಪಾಟೀಲ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಮಿಥುನ್ ಜಿ ಪಾಟೀಲ್, ಯುವ ಘಟಕದ ಅಧ್ಯಕ್ಷ ಅಕ್ಷಯ್ ಪಾಟೀಲ್, ಕೆಸಿಸಿ ಬ್ಯಾಂಕ್ ಧಾರವಾಡ ಮಾಜಿ ಅಧ್ಯಕ್ಷರಾದ IS Patil ಸೇರಿದಂತೆ ಪ್ರಭು ಮೇಟಿ, ವೀರಣ್ಣ ಶೆಟ್ಟರ್, ಪುರಸಭೆ ಅಧ್ಯಕ್ಷರಾದ ಗೀತಾ ಮಾಡಲ್ಗೇರಿ, ಉಪಾಧ್ಯಕ್ಷರಾದ ದುರ್ಗಪ್ಪ ಹಿರೇಮನಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Rudrappa Hebballi, NKS TV 4 news, Ron.
ಅವೆಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಸರ್ಕಾರ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಇದ್ದಾರೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಂಥದ್ರಲ್ಲಿ ನಮ್ಮ ಈ Gttc ಸಂಸ್ಥೆ ಒಂದೊಂದು ಕಾಲಿತ್ತು ನಮಗೆ. ನಾವು ಯಾರ್ದು ಇಂಥ ಟೂಲ್ ಟ್ರೈನಿಂಗ್ ತೆಗೆದುಕೊಳ್ಬೇಕಾದ್ರೆ NTTF ಒಂದೇ ನೆನೆಸ್ತಿದ್ವಿ, ಇತ್ತಿಲ್ರಿ ಧಾರವಾಡ. ಅದಕ್ಕೆ ಬಹಳ ಪ್ರಸಿದ್ಧಿಯನ್ನು ಪಡೆದಿತ್ತು. NTTFನಲ್ಲಿ ಯಾರು ಅಲ್ಲಿ ಪಾಠ ಮಾಡ್ತಾರೆ ಅವ್ರಿಗೆಲ್ಲ ವಿದೇಶದಲ್ಲಿ, ಬರೀ ಭಾರತದಲ್ಲಿ ಜಾಬ್ ಅಲ್ಲ, ವಿದೇಶದಲ್ಲಿ ಅವರಿಗೆ ಅವಕಾಶಗಳು ಸಿಗುವಂಥ ಒಂದು ವ್ಯವಸ್ಥೆ ಇತ್ತು. ಅಂಥದ್ದೇ ಒಂದು ಮಾದರಿಯಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಈ ಕಾರ್ಯಕ್ರಮವನ್ನು ಬಹುಶಃ ಜಿಲ್ಲಾ ಕೇಂದ್ರಗಳಲ್ಲಿ ಇವನ್ ಮಾಡ್ತಕ್ಕಂಥ ಒಂದು ಹವ್ಯಾಸ. ಯಾಕಂದ್ರೆ ಇಲ್ಲಿವರೆಗೆ ಇರ್ತಕ್ಕಂಥದ್ದು ಬರೀ 22 GTTCಗಳು ಕಾರ್ಯ ಮಾಡ್ತಾವೆ, ಅಂದ್ರೆ ಎಲ್ಲ ಜಿಲ್ಲಾದಾಗೂ ಇಲ್ಲ. ಆದರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಆ ಯೋಜನೆಯನ್ನ ನಮ್ಮ ರೋಣಕ್ಕೆ ತರುವಲ್ಲಿ ಕೂಡ ಯಶಸ್ವಿ ಆಗಿದ್ದೇನೆ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೊದಲೇ ಹಂತದಲ್ಲಿ ರೂಪಾಯಿ ವೆಚ್ಚದಲ್ಲಿ ಈ ಯೋಜನೆ, ಇದು ಮೊದಲೇ ಪ್ರಾರಂಭದ ಹಂತ ಇದೆ. ಇದರಾಗ ನಮ್ಮ ಟ್ರೈನಿಂಗ್ ಸೆಂಟರ್ ಕಟ್ಟಡ, ಇಲ್ಲಿ ಕಲಿತಕ್ಕಂಥ ಹುಡುಗರಿಗೆ ತರಬೇತಿ ಕೊಡ್ತಕ್ಕಂಥ ಎಲ್ಲ ಪೀಠೋಪಕರಣಗಳು, ಅದ್ರ ಜೊತೆಗೆ ಯಾರೆಲ್ಲಿ ವಸತಿ ಬರ್ತಾರೋ ಅವ್ರಿಗೆ ವಸತಿ ಸೌಲಭ್ಯ, ಈ ರೀತಿಯಾಗಿ ಇವೆಲ್ಲ ಸೌಲಭ್ಯಗಳನ್ನು ಇವತ್ತು ಈ ಯೋಜನೆ ಹೊಂದಿದೆ. ನಮಗೀಗ ಕಟ್ಟಡಕ್ಕಾಗಿ ಸುಮಾರು 20 ಕೋಟಿ ರೂಪಾಯಿಯನ್ನ ಒಂದು ನೀಲಿ ನಕ್ಷೆ ಮಾಡಿ ಅದರ ಟೆಂಡರ್ ಪ್ರಕ್ರಿಯೆ ಕೂಡ ಮುಗಿದು ಇವತ್ತು ಆ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.